ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇಷ್ಟು ದಿನ ಸಪ್ಪೆಯಾಗಿದ್ದ ಬಿಗ್ ಬಾಸ್ಗೆ ಇನ್ಮೇಲೆ ಬೆಂಕಿ ಹೊತ್ಕೊಳ್ಳಲಿದೆ. ಮುಖವಾಡ ಹಾಕೊಂಡವರ ಮುಖವಾಡ ಕಳ್ಚಿಡೋದಕ್ಕೆ ಅಂತಾನೆ ಇಬ್ರು ಎಂಟ್ರಿ ಕೊಟ್ಟಿದ್ದಾರೆ. Bigg boss ಕನ್ನಡ ಶುರುವಾಗಿ ಐವತ್ತು ದಿನ ಆಗೋಯ್ತು. ಹೀಗಾಗಿ ವೈಲ್ಡ್ ಎಂಟ್ರಿಯೂ ಆಗಿದೆ. ಈ ಬಾರಿ ವೈಲ್ಡ್ ಕಾರ್ಡ್ ಮೂಲಕ ಖಡಕ್ ಆಗಿರೋ ಆಟಗಾರರನ್ನೇ Bigg boss ಅಖಾಡಕ್ಕಿಳಿಸಿದ್ದಾರೆ. ಅದರಲ್ಲೂ ಶೋಭಾ ಶೆಟ್ಟಿಯಂತೂ ಹೇಳೋದೇ ಬೇಡ ಬಿಡಿ, ಯಾರಿಗೂ don't care ಅನ್ನೋ ಹೆಣ್ಮಗಳು ಇವರು. ಇವರ ಎಂಟ್ರಿಯಿಂದಾಗಿ ಬಿಗ್ ಬಾಸ್ಗೆ ಬೆಂಕಿ ಬೀಳೋದು ಗ್ಯಾರಂಟಿ. ಹಾಗಾದ್ರೆ ಈ shobha SHETTY ಯಾರು, ಇವರ ಹಿನ್ನೆಲೆ ಏನು, ಇವರಿಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿರೋದು ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Shobha Shetty Bigg Boss entry ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಹಿನ್ನೆಲೆ ಬಗ್ಗೆ ಹೇಳಿ ಮುಗಿಸ್ತೀವಿ. ಆಮೇಲೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಯಾರು ಈ shobha SHETTY ಅಂತ. ನಟಿ ಶೋಭಾ ಕನ್ನಡಕ್ಕಿಂತ ತೆಲುಗು ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿದ್ದೇ ಹೆಚ್ಚು. ಹಾಗಂತ ತೆಲುಗಿನವರು ಅನ್ಕೋಬೇಡಿ, ಅಪ್ಪಟ ಕನ್ನಡದ ಹೆಣ್ಣುಮಗಳು. ಕಿರುತೆರೆ ನಟಿ shobha SHETTY ಕನ್ನಡದಿಂದ ಪರಭಾಷೆಗೆ ಹಾರಿ ಬಹಳ ವರ್ಷ ಆಗೋಯ್ತು. ಹೀಗಾಗಿ ಇವರ ಬಗ್ಗೆ ಹಲವರಿಗೆ ನೆನಪಿರೋದು ಕಷ್ಟನೇ ಬಿಡಿ. ಕನ್ನಡದಲ್ಲಿ ಸುಮಾರು ಏಳು ವರ್ಷಗಳ ಕಾಲ ಪ್ರಸಾರ ಆಗಿದ್ದ ಅಂದಿನ ಕಾಲದಲ್ಲಿ ಎಲ್ಲರ ಫೇವರಿಟ್ ಆಗಿದ್ದು ಅಗ್ನಿಸಾಕ್ಷಿ ಸೀರಿಯಲ್. ಈ ಸೀರಿಯಲ್ ಬಗ್ಗೆ ಈಗಲೂ ಮಾತನಾಡೋರಿದ್ದಾರೆ. ಅಷ್ಟರ ಮಟ್ಟಿಗೆ ಸೂಪರ್ ಡೂಪರ್ ಹಿಟ್ ಆಗಿದ್ದ ಸೀರಿಯಲ್ ಇದು. ಇದೇ ಧಾರಾವಾಹಿಯಲ್ಲಿ ನಟಿ shobha SHETTY ಗುರುತಿಸಿಕೊಂಡಿದ್ದು. ಅಗ್ನಿಸಾಕ್ಷಿಯಲ್ಲಿ ಸನ್ನಿಧಿಯಾಗಿದ್ದ ವೈಷ್ಣವಿಯ ತಂಗಿ ಪಾತ್ರದಲ್ಲಿ shobha SHETTY ನಟಿಸಿದ್ರು. ಆದ್ರೆ ಈ ವೇಳೆ ಕಾರಣಾಂತರಗಳಿಂದ ಅರ್ಧಕ್ಕೆ ಸೀರಿಯಲ್ ಬಿಟ್ಟು ಹೋದ್ರು. ಆತ್ಮೀಯರೇ, ಅಗ್ನಿಸಾಕ್ಷಿ ಧಾರಾವಾಹಿಯಿಂದ ಹೊರ ಹೋದ ಮೇಲೆ ಮತ್ತೆ ಯಾವುದೇ ಕನ್ನಡ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳೇ ಇಲ್ಲ. ಸೀದಾ ಹೋಗಿದ್ದು ತೆಲುಗು ಮತ್ತು ತಮಿಳು ಕಿರುತೆರೆಗೆ. ಅಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಹೋದ್ರು. ಈಗಲೂ ತೆಲುಗು ಕಿರುತೆರೆಯಲ್ಲಿ ಮಿಂಚ್ತಿದ್ದಾರೆ. ಕನ್ನಡದಲ್ಲಿ ಪಡುವಾರಹಳ್ಳಿ ಪಡ್ಡೆಗಳು ಸೀರಿಯಲ್ ಮೂಲಕ shobha SHETTY ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರು. ಬಳಿಕ ಅಗ್ನಿಸಾಕ್ಷಿ, ರುಕ್ಕು ಧಾರಾವಾಹಿಗಳಲ್ಲಿ ಮಿಂಚಿದ್ರು. ಕನ್ನಡದಲ್ಲಿ ಶೋಭಾ ಶೆಟ್ಟಿಗೆ ಕನ್ನಡದಲ್ಲಿ ಶೋಭಾ ಶೆಟ್ಟಿ ಅವರಿಗೆ ಸಿಕ್ಕಿದ್ದೆಲ್ಲ ಪೋಷಕ ಪಾತ್ರಗಳೇ, ಹೇಳ್ಕೊಳ್ಳುವಂತ ದೊಡ್ಡ ಪಾತ್ರ ಸಿಗಲೇ ಇಲ್ಲ. ಆದ್ರೆ ತೆಲುಗು ಇಂಡಸ್ಟ್ರಿಗೆ ಹೋದ ಮೇಲೆ ಒಳ್ಳೊಳ್ಳೆ ಪಾತ್ರ ಸಿಗೋದಕ್ಕೆ ಶುರುವಾಯಿತು. ಅದರಲ್ಲೂ ವಿಲನ್ ಪಾತ್ರಕ್ಕೆ ಹೇಳ್ ಮಾಡಿಸಿದ ನಟಿಯಾಗಿ ಹೋದ್ರು. ಸದ್ಯಕ್ಕೆ ತೆಲುಗು ಕಿರುತೆರೆಯಲ್ಲಿ ಮಿಂಚುತ್ತಿದ್ರು ಸಹ ನೆಲೆಸಿರೋದು ಮಾತ್ರ ಬೆಂಗಳೂರಲ್ಲೇ. ಶೂಟಿಂಗ್ ಇದ್ದಾಗ ಮಾತ್ರ ಹೈದರಾಬಾದ್ಗೆ ಹೋಗ್ತಾರೆ. ಹೀಗೆ ತೆಲುಗು ಇಂಡಸ್ಟ್ರಿಯಲ್ಲಿ ಸುಮಾರು ಆರೇಳು ವರ್ಷಗಳಿಂದ ಇದ್ರೂ ನೇಮು ಫೇಮು ಸಿಕ್ಕಿದ್ದು ಬಿಗ್ ಬಾಸ್ನಿಂದ. ಕಳೆದ ವರ್ಷ ಬಿಗ್ ಬಾಸ್ಗೆ ಹೋಗಿದ್ದ shobha SHETTY ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಯಾರಿಗೂ ಕ್ಯಾರೆ ಅಂತಿರ್ಲಿಲ್ಲ, ಯಾರಿಗೂ ಸೊಪ್ಪು ಹಾಕ್ತಿರ್ಲಿಲ್ಲ. ನಾನಿರೋದೇ ಹೀಗೆ ಅಂತ ಎಲ್ಲರ ಮೇಲೂ ಎಗರೆಗರಿ ಬೀಳ್ತಾ ಇದ್ರು.
ಇವರ ಡೇರಿಂಗ್ ನೋಡಿದ ತೆಲುಗು ಮಂದಿ ಫಿದಾ ಆಗಿ ಹೋಗಿದ್ರು. ಆತ್ಮೀಯರೇ, ನಟಿ shobha SHETTY ಬಿಗ್ ಬಾಸ್ನ ಆಳ ಅಗಲವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಹೀಗಿದ್ರೆ ಬಹಳ ಕಾಲ ಇರಬಹುದು ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಹೀಗಾಗಿಯೇ ಇವರ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇರೋದು. ಅದರಲ್ಲೂ ಯಾರಿಗೂ ಕೇರ್ ಮಾಡದ ಇವರ ಗುಣವೇ ಇವರ ಮೇಲೆ ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿರೋದು. ಅದಕ್ಕೆ ತಕ್ಕಂತೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ ಬಿಡಿ. Bigg boss ಮನೆಗೆ ಕಾಲಿಟ್ಟ ಮೊದಲ ದಿನವೇ ಎಲ್ಲರ ಮುಖವಾಡ ತೆರೆದಿಡೋ ಕೆಲಸ ಮಾಡಿದ್ದಾರೆ. ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಓಡಾಡ್ಕೊಂಡಿರೋ ನಟಿ ಗೌತಮಿಗೆ ಮಾತಲ್ಲೇ ಬೆವರಿಳಿಸಿದ್ದಾರೆ. Bigg boss ಮನೆಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ don't care ಅನ್ನೋ ಲೆವೆಲ್ಗೆ ಆಟ ಶುರು ಮಾಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಯಾರು ಹೇಗೆ ಅನ್ನೋದನ್ನ ತೆರೆದಿಟ್ಟಿರೋ ಶೋಭಾ ಹೊಸದೊಂದು ಅಧ್ಯಾಯ ಶುರು ಮಾಡೋ ಸೂಚನೆ ಕೊಟ್ಟಿದ್ದಾರೆ. ಯಾಕಂತೂ ಬಿಗ್ ಬಾಸ್ನಲ್ಲಿ ಲೇಡಿ ರೆಬೆಲ್ ಯಾರೂ ಇಲ್ಲ. ಕಳೆದ ಬಾರಿ ಸಂಗೀತ ಶೃಂಗೇರಿ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗಿದ್ರು. ಯಾರಿಗೂ ಕ್ಯಾರೆ ಅಂತಿರ್ಲಿಲ್ಲ. ತಪ್ಪು ಅನ್ಸಿದ್ರೆ ಮುಖದ ಮೇಲೆ ಹೊಡೆದಂತೆ ಹೇಳ್ತಾ ಇದ್ರು. ಹೀಗಾಗಿಯೇ ಸಂಗೀತಾಗೆ ದೊಡ್ಡ ಅಭಿಮಾನಿ ಬಳಗ ಹುಟ್ಕೊಂಡಿದ್ದು. ಈಗ ಶೋಭಾ ಸಹ ಇದೇ ಮುನ್ಸೂಚನೆ ಕೊಟ್ಟಿದ್ದಾರೆ. ನೋಡೋಣ, ಇನ್ನೂ ಐವತ್ತು ದಿನದ ಆಟ ಬಾಕಿ ಇದೆ, ಯಾರ್ಯಾರು ಏನೇನಾಗ್ತಾರೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.